ಜನರಿಗೆ ಪ್ರಿಕಾಷನ್ ಅಂತ ಹೇಳಿದ್ರೆ ಈ ನೀರು ನಿಲ್ ಎಲ್ಲೂ ಕೂಡ ಸ್ಟೋರೇಜ್ ಆಗಬಾರ್ದು, ನೀರು ನೀರು ಸ್ಟೋರೇಜ್ ಆಗಬಾರ್ದು. ಆ ಥರದ ಒಂದು ರೀತಿ ನಾವು ನೋಡ್ಕೋಬೇಕು, ಅದೇ ಮುಖ್ಯ. ಮತ್ತು ಸೊಳ್ಳೆಗಳು, ಸೊ ಎಲ್ಲಿ ಸೊಳ್ಳೆಗಳಿರ್ತದೆ ಅದು ಸ್ಥಳೀಯ ಸಂಸ್ಥೆಗಳು ಅದನ್ನು ನಿಯಂತ್ರಣ ಮಾಡಬೇಕು. ಡೆಂಗ್ಯೂ ಪ್ರಕರಣಗಳನ್ನು ನಮ್ಮ ಇಲಾಖೆಯ ಗಮನದಲ್ಲೂ ಕೂಡ ಇದೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಜೊತೆ ಕೂಡ ಮಾತನಾಡಿದ್ದೇವೆ. ಮತ್ತು ಎಲ್ಲೆಲ್ಲಿ ಅದು ಡೆಂಗ್ಯೂ, ಯಾಕಂದರೆ ಈ ಮಳೆ ಬಂದ ಹೆಚ್ಚು ಬಂದಾಗ ಡೆಂಗ್ಯೂ ಪ್ರಕರಣ ಹೆಚ್ಚಾಗುವಂಥದ್ದು ಅದು ಒಂದು ರೀತಿ ಸಹಜವಾದಂಥದ್ದು ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲ ರೀತಿಯ ಮುಂಜಾಗ್ರತೆ ಕ್ರಮ ಮತ್ತು ಅದಕ್ಕೆ ಔಷಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಜೊತೆ ಕೂಡ ಮಾತನಾಡಿ ಅದೆಲ್ಲದಕ್ಕೂ ಕೂಡ ಈಗ ನಿಯಂತ್ರಣ ಮಾಡ್ತಕ್ಕಂಥ ಕೂಡ ಕೆಲಸ ಆಗ್ತಾ ಇದೆ. ಚಿಕ್ಕಮಗಳೂರಲ್ಲಿ ಹೆಚ್ಚಾಗಿತ್ತು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೆಚ್ಚಾಗಿತ್ತು. ಆದರೆ ಅಲ್ಲೆಲ್ಲ ಕೂಡ ಕಂಟ್ರೋಲ್ ಮಾಡೋದು ಕೂಡ ಹೇಳಿದ್ದೀವಿ. ಎಲ್ಲ ಎಲ್ಲ ರೀತಿಯ ಅದಕ್ಕೆ ನಮ್ಮ ತಯಾರಿಕೆ ಇದೆ. ನೋಡಿ, ನಮ್ಮ ಇಲ್ಲ ಡೆತ್ ಆಗಿರುವಂಥದ್ದು ಭಾಳ ಕಮ್ಮಿ ಡೆಂಗ್ಯೂಯಿಂದ. ಕೆಲವು ಕಡೆ ಅದು ಬೇರೆ ಬೇರೆ ಕಾರಣಗಳಿಂದ ಕೂಡ ಆಗಿರ್ತದೆ. ಆದರೆ ಡೆಂಗ್ಯೂವನ್ನು ಕಂಟ್ರೋಲ್ ಮಾಡುವಂಥದ್ದು ಎಲ್ಲ ಒಂದು ಪ್ರಯ ಒಂದು ಪ್ರಯತ್ನದಲ್ಲಿ ನಾವು ಇದ್ದೇವೆ ಮತ್ತು ಯಶಸ್ವಿ ಯಶಸ್ಸು ಕೂಡ ನಾವು ಕಾಣ್ತಾ ಇದ್ದೀವಿ. ಅದು ಯಾವುದೇ ರೀತಿ ಆತಂಕ ಪಡಬೇಕಾಗಿ ನಾವಿಲ್ಲ. ಚಲುವರಾಯ ಸ್ವಾಮಿಯವರು ಅಲ್ಲಿಗೆ ಅಧ್ಯಕ್ಷರು ಮಾಡಿದ್ದೀವಿ. ಅದೇ ಥರ ಶಿಗ್ಗಾಂವ್ಗೆ ಇನ್ನೊಬ್ಬರು ನಮ್ಮ ಸಂತೋಷ್ ಲಾಡು ಮತ್ತು ಅವರೆಲ್ಲ ಅಲ್ಲ ಅಲ್ಲಿದ್ದಾರೆ. ಇಲ್ಲಿಗೆ ಇಲ್ಲಿ ನಮ್ಮ ಬಳ್ಳಾರಿ ಇದಕ್ಕೆ ಸಂಡೂರಿಗೆ ತುಕ ನಮ್ಮ ಜಮೀರ್ ಅಹಮದ್ ಅವರು ಅಧ್ಯಕ್ಷರಿದ್ದಾರೆ. ಸಮಿತಿಗಳು ಮಾಡಿದ್ದೀವಿ, ಅವರೆಲ್ಲ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಒಂದು ಸಿಸ್ಟಮ್ ಇದೆ, ಎಲ್ಲ ಸಮಾಲೋಚನೆ ಮಾಡಿ ಎಲ್ಲರೂ ಚರ್ಚೆ ಮಾಡಿ ನಂತರ ತೀರ್ಮಾನ ಮಾಡ್ತೀವಿ. ಇರೋದು ಮೂರು ಬೈ ಎಲೆಕ್ಷನ್, ಒಂದು ಕಾಂಗ್ರೆಸ್ದೇ ಅದು ಸಂಡೂರು, ಇನ್ನೊಂದು ಬಿ ಜೆ ಪಿದು, ಇನ್ನೊಂದು ಜೆ ಡಿ ಎಸ್ದು. ಸೊ ಈಗ ಮೂರರಲ್ಲಿ ನಾವು ಮೂರು ಗೆಲ್ಲೋದಕ್ಕೂ ನಮ್ಮ ಪ್ರಯತ್ನ.